ದಾಂಡೇಲಿ ತಾಲೂಕಿನ ಎಪ್ಪತ್ತಾರು ಕಡೆಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಿಂದ ಶ್ರೀ ಗಣಪನ ಪ್ರತಿಷ್ಠಾಪನೆ. ಗಣಪನನ್ನು ಭಕ್ತಿಯಿಂದ ಬರಮಾಡಿಕೊಂಡ ಜನತೆ. ವರ್ಷಕ್ಕೊಮ್ಮೆ ಬರುವ ಎಲ್ಲರ ಇಷ್ಟದ ದೇವರಾದ ಗಣಪತಿ ದೇವರ ಚೌತಿ ಸಂಭ್ರಮವು ದಾಂಡೇಲಿ ತಾಲೂಕಿನ ಎಲ್ಲೆಡೆ ಮನೆ ಮಾಡಿದೆ. ಎಲ್ಲ ಧರ್ಮೀಯರು ಪರಸ್ಪರ ಸೌಹಾರ್ದತೆಯಿಂದ ಆಚರಿಸುವ ಸಂಭ್ರಮದ ಹಾಗೂ ಅತ್ಯಂತ ಪ್ರೀತಿಯ ಈ ಚೌತಿ ಹಬ್ಬದ ವೈಭವವನ್ನು ನೋಡಲು ದಾಂಡೇಲಿಗೆ ಬರಲೇಬೇಕು. ಇಡೀ ದಾಂಡೇಲಿಗೆ ದಾಂಡೇಲಿಯೇ ಜಾತಿ ಮತ ಭೇದ ಭಾವ ಮರೆತು ಸರ್ವರು ಒಂದಾಗಿ ಶ್ರೀ ಗಣೇಶೋತ್ಸವ ಆಚರಿಸುವ ಪರಿಯಂತೂ ಸರ್ವಧರ್ಮ ಸಮನ್ವಯತೆಯನ್ನು ಸಾರುವಂತಿದೆ. ಈ ಬಾರಿ ದಾಂಡೇಲಿ ನಗರ ಪ್ರದೇಶದಲ್ಲಿ ಐವತ್ತು ಹಾಗೂ ಗ್ರಾಮೀಣ ಪ್ರದೇಶ ವ್ಯಾಪ್ತಿಯಲ್ಲಿ ಅಂಬಿಕಾನಗರ ಸೇರಿದಂತೆ ಇಪ್ಪತ್ತಾರು, ಹೀಗೆ ದಾಂಡೇಲಿ ತಾಲೂಕಿನಲ್ಲಿ ಒಟ್ಟು ಎಪ್ಪತ್ತಾರು ಕಡೆಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳು ಶ್ರೀ ಗಣೇಶನನ್ನು ಇಂದು ಶನಿವಾರ ಪ್ರತಿಷ್ಠಾಪನೆ ಮಾಡಿದೆ. ಅದ್ದೂರಿ ಮೆರವಣಿಗೆಯ ಮೂಲಕ ಶ್ರದ್ಧಾಭಕ್ತಿಯಿಂದ ಗಣಪನನ್ನು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳು ತಮ್ಮ ತಮ್ಮ ಗಣೇಶನ ಮಂಟಪಕ್ಕೆ ಬರಮಾಡಿಕೊಂಡಿವೆ. ನಗರದ ಒಟ್ಟು ಐವತ್ತು ಕಡೆಗಳಲ್ಲಿ ಸ್ಥಳೀಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳು ಶ್ರೀ ಗಣೇಶನನ್ನು ಪ್ರತಿಷ್ಠಾಪಿಸಿದೆ. ದಾಂಡೇಲಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಒಟ್ಟು ಇಪ್ಪತ್ತಾರು ಕಡೆಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಗಣಪನ ಪ್ರತಿಷ್ಠಾಪನೆಯ ಮೂಲಕ ಚಾಲನೆಯನ್ನು ನೀಡಲಾಗಿದೆ. ಇಂದಿನಿಂದ ಮುಂದಿನ ಹನ್ನೊಂದು ದಿನಗಳವರೆಗೆ ಗಣೇಶನ ಆಚರಣೆ ನಡೆಯಲಿದ್ದು, ದಾಂಡೇಲಿ ನಗರದಲ್ಲಿ ಚೌತಿಯ ಎರಡನೇ ದಿನ ಒಂದು, ಐದನೇ ದಿನ ಹದಿನೆಂಟು, ಏಳನೇ ದಿನ ಎಂಟು, ಒಂಬತ್ತನೇ ದಿನ ಒಂಬತ್ತು, ಹತ್ತನೇ ದಿನ ಒಂದು ಮತ್ತು ಹನ್ನೊಂದನೇ ದಿನ ಹದಿಮೂರು ಕಡೆಗಳ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಡಿ ಆರಾಧಿಸಲ್ಪಟ್ಟ ಶ್ರೀ ಗಣೇಶನ ಭವ್ಯ ವಿಸರ್ಜನಾ ಕಾರ್ಯಕ್ರಮ ನಡೆಯಲಿದೆ. ದಾಂಡೇಲಿಯ ಗ್ರಾಮೀಣ ಭಾಗದಲ್ಲಿ ಚೌತಿಯ ಮೂರನೇ ದಿನ ಎರಡು, ಐದನೇ ದಿನ ಹದಿಮೂರು, ಏಳನೇ ದಿನ ಆರು, ಒಂಬತ್ತನೆಯ ದಿನ ನಾಲ್ಕು ಮತ್ತು ಹನ್ನೊಂದನೆಯ ದಿನ ಒಂದು ಕಡೆಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಲ್ಲಿ ಪೂಜಿಸಲ್ಪಟ್ಟ ಶ್ರೀ ಗಣೇಶನ ಮೂರ್ತಿಯ ವಿಸರ್ಜನಾ ಕಾರ್ಯಕ್ರಮ ನಡೆಯಲಿದೆ. ನಗರದಲ್ಲಿ ವಿಶೇಷವಾಗಿ ಒಂಬತ್ತನೇ ದಿನದ ಮತ್ತು ಹನ್ನೊಂದನೇ ದಿನದ ಸಾರ್ವಜನಿಕ ಗಣೇಶನ ವಿಸರ್ಜನಾ ಮೆರವಣಿಗೆ ಮಾತ್ರ ಈ ವರ್ಷವೂ ವಿಜೃಂಭಣೆಯಿಂದ ನಡೆಯಲಿದೆ. ಇನ್ನು ನಗರದಲ್ಲಿ ಸರ್ಕಾರಿ ಕಚೇರಿಗಳಾದ ನಗರಸಭೆ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಹೆಸ್ಕಾಂ, ಸಾರ್ವಜನಿಕ ಆಸ್ಪತ್ರೆ, ಸಾರಿಗೆ ಘಟಕವು ತಮ್ಮ ತಮ್ಮ ಇಲಾಖೆಗಳ ಕಾರ್ಯಾಲಯದಲ್ಲಿ ಶ್ರೀ ಗಣೇಶನನ್ನು ಪ್ರತಿಷ್ಠಾಪಿಸಿದೆ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳ ನೇತೃತ್ವದಲ್ಲಿ ಗಣೇಶೋತ್ಸವ ಒಂದೆಡೆಯಾದರೆ, ಇತ್ತ ತಾಲೂಕಿನ ಬಹುತೇಕ ಹಿಂದೂ ಧರ್ಮಬಾಂಧವರ ಮನೆಗಳಲ್ಲಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದ್ದು, ಇಂದು ಎಲ್ಲೆಡೆ ಗಣಪತಿ ಬಪ್ಪ ಮೋರ್ಯ ಎಂಬ ಜಯಕಾರದ ಘೋಷಣೆಗಳು ಮೊಳಗಿವೆ. ಇಂದು ಶನಿವಾರ ಮಧ್ಯಾಹ್ನ ಎರಡು ಗಂಟೆಯ ಒಳಗೆ ನಗರದ ಬಹುತೇಕ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳ ಗಣೇಶನ ಪ್ರತಿಷ್ಠಾ ಪೂಜಾ ಕಾರ್ಯಕ್ರಮವು ಸಂಪನ್ನಗೊಂಡಿದೆ. ಇನ್ನೇನಿದ್ದರೂ ದಾಂಡೇಲಿ ತಾಲೂಕಿನೆಲ್ಲೆಡೆ ಇಂದಿನಿಂದ ಹನ್ನೊಂದು ದಿನಗಳವರೆಗೆ ಗಣಪನದ್ದೇ ಹವಾ.
कुक्षौ तु सागरा सर्वे सप्तद्वीपा वसुन्धरा ऋग्वेदोऽथ यजुर्वेद सामवेदो यथर्वणः अङ्गैश्च सहिता सर्वे कलशां समाश्रिताः। अत्र गायत्री सावित्री शान्तिकोटिकरेधा मलयाचलसम्भूतं।
चौथ्यां मध्यमासराः मन्दवासयुक्तायां शुभवारा शुभयोगा शुभकरणा।